ಏನಪ್ಪ ರಾಜ, ನೀನು ನನಗೆ ಮತ ಕೊಟ್ಟಿದೀಯಾ ಎಂದ ನಗರಸಭೆ ಸದಸ್ಯ. ಏನಪ್ಪ ಪ್ರದೀಪ ಈಶ್ವರ, ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನ ಏನು ಮಾಡಲು ಹೊರಟಿದ್ದೀಯಾ? ನಿನ್ನ ಚೇಲಾಗಳಿಗೆ ಹೇಳಿ ಏಕವಚನದಲ್ಲಿ ಮಾತನಾಡಿದರೆ ನಾವು ಅದೇ ಮಾತನಾಡಬೇಕಾಗುತ್ತದೆ. ನಿನ್ನ ತಾಕತ್ತು ಏನು ಎಂಬುದು ಅಭಿವೃದ್ಧಿಯಲ್ಲಿ ತೋರಿಸಿ ಎಂದು ನಗರಸಭೆ ಅಧ್ಯಕ್ಷ ಗಜೇಂದ್ರ ಹೇಳಿಕೆ ನೀಡಿದ್ದಾರೆ.
ಚುನಾವಣೆಯಲ್ಲಿ ಅಧ್ಯಕ್ಷರು ಕೂಡ ಅವರೇ ನನ್ನ ಆಯ್ಕೆ ಮಾಡಿದ್ದಾರೆ. ಮತ್ತೆ ಇವತ್ತು ನಿನ್ನೆ ಮಾಧ್ಯಮ ಮುಖಾಂತರ ನೋಡಿದೆ, MLA ಅವರು ಹೇಳ್ತಾರೆ, ನನ್ನ ಮಾತು ಕೇಳೋದು, ಸಂಸದರ ಮಾತು ಕೇಳೋದಿಲ್ಲ ಅಂತ ಹೇಳ್ತಾರೆ. ಏನಪ್ಪ ರಜಾ, ನೀನೇನ್ ನನ್ಗೇನು ಮತ ಕೊಟ್ಟಿದ್ಯಾ? ಇಲ್ಲ ನೀನು ನಮ್ಮ ಪಕ್ಷದ ಅಭ್ಯರ್ಥಿ ಏನ್ ಮಾಡಿದ್ಯಾ ನೀನು? ಏನಪ್ಪ, ಚಿಕ್ಕಬಳ್ಳಾಪುರನ ಯಾವ ದಿಕ್ಕಕ್ಕೆ ತಗೊಂಡು ಹೋಗ್ತಾ ಇದೀಯಾ? ಪ್ರದೀಪ್ ಈಶ್ವರ್, ನೀನ್ ಯಾವ ದಿಕ್ಕಕ್ಕೆ ತಗೊಂಡು ಹೋಗ್ತಾ ಇದೀಯಾ? ನಮ್ಮ ನಾಯಕರು ನನಗೆ ಚುನಾವಣೆಯಲ್ಲಿ ಗೆಲ್ಸಿ ನನ್ನ ಆಯ್ಕೆ ಮಾಡಿದ್ರೆ, ನಗರಸಭೆ ಅಧ್ಯಕ್ಷ ಮಾಡಿದ್ರೆ ನಿನ್ನ ಮಾತು ಕೇಳ್ತೀನಿ ಅಂತ ನೀನು ಚಿಕ್ಕಬಳ್ಳಾಪುರ ಜನತೆಗೆ ತಪ್ಪುದಾರಿ ಹೇಳಂತ ಇದು ಮಾಡ್ತಾ ಇದೀಯಾ? ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಮೊನ್ನೆ ಕೂಡ ಹೇಳಿದ್ದೀನಿ, ಫಸ್ಟ್ ಮನವಿ ಮಾಡ್ತೀವಿ, ಮುಂದಿನ ದಿನದಲ್ಲಿ ಇದೇ ರೀತಿ ಬೆಳೆದ್ರೆ ಚಿಕ್ಕಬಳ್ಳಾಪುರ ಜನತೆ ದಂಗೆದ್ದು ನಿನಗೆ ತಕ್ಕ ಪಾಠ ಕಲ್ಸ ಅಂತ ಸಂದರ್ಭ ಇನ್ನು ಕೆಲವೇ ದಿನಗಳಲ್ಲಿ ಆಗ್ತೈತೆ ಅಂತ ಹೇಳಿ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ವಿಚಾರ ಹೇಳ್ತೀನಿ, ಪ್ರದೀಪ್ ಈಶ್ವರ್, ನಿನ್ನ ಚೇಳಾಗ್ಲಿ ಹೇಳು, ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಯಾವನ್ ಯಾವನ್ ಏನೇನ್ ಮಾತಾಡಿದಾನೆ ನಮ್ಮ ನಾಯಕರುಗಳ ಬಗ್ಗೆ, ನಮ್ಮ ಪಕ್ಷದ ಮುಖಂಡರುಗಳ ಬಗ್ಗೆ, ಅವ್ರಿಗೆಲ್ಲ ಹೇಳ್ತೀನಿ, ಎಚ್ಚರಿಕೆಯಾಗಿ ಹೇಳ್ತೀನಿ. ಫಸ್ಟ್ ನಿಮ್ ತಂದೆ ತಾಯಿಗೆ ಊಟ ಹಾಕಂತ ಕೆಲಸ ಫಸ್ಟ್ ಮಾಡ್ರಿ. ಅಲ್ಲಿ ಯಾವನೂ ಕೂಡ ಅವ್ರ ತಂದೆ ತಾಯಿಗೆ ಊಟ ಹಾಕಂತ ಕೆಲಸ ಹಾಕೋನ್ ಒಬ್ನು ಬಂದಿರ್ಲಿಲ್ಲ ಆ ಪತ್ರಿಕಾ.
ಇಂದು ನಗರದ ಸಂಸದ ಸುಧಾಕರ್ ನಿವಾಸ ಬಳಿ ಸುದ್ದಿಗೋಷ್ಠಿ ಏರ್ಪಡಿಸಿದ್ದ ಬಿಜೆಪಿ ಹಾಗೂ ಸಂಸದ ಸುಧಾಕರ್ ಬೆಂಬಲಿಗರು ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ಅವರ ಬೆಂಬಲಿಗರಿಗೆ ಎಚ್ಚರಿಕೆಯನ್ನ ಕೊಟ್ಟು ನಿನ್ನ ತಾಕತ್ತು ಅಭಿವೃದ್ಧಿಯಲ್ಲಿ ತೋರಿಸು ಎಂದು ವಾಗ್ದಾಳಿ ನಡೆಸಿದ್ದಾರೆ. ಚುನಾವಣೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ನನ್ನ ಮಾತು ಕೇಳುವುದು ಎಂದು ಹೇಳುತ್ತಾರೆ. ಏನಪ್ಪ ರಾಜ, ನೀನು ನನಗೆ ಮತ ಕೊಟ್ಟಿದ್ದೀಯಾ? ಚಿಕ್ಕಬಳ್ಳಾಪುರ ರಾಜಕೀಯವನ್ನ ಯಾವ ದಿಕ್ಕಿಗೆ ತೆಗೆದುಕೊಂಡು ಹೋಗುತ್ತಿದ್ದೀಯಾ? ಪ್ರದೀಪ್ ಈಶ್ವರ್ ನಮ್ಮ ನಾಯಕರು, ನನ್ನನ್ನ ಗೆಲ್ಲಿಸಿದ್ದಾರೆ. ಆದರೆ ನೀನು ತಪ್ಪು ದಾರಿ ಮಾಡಿಸುತ್ತಿದ್ದೀಯಾ ಎಂದು ಸ್ಪಷ್ಟಪಡಿಸಿದರು.
ಮೊದಲು ಪ್ರಸ್ತಾಪ ಮಾಡಿದ್ದು ತಾವೇ. ಅದೇ ರೀತಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಪಕ್ಷದ ಮುಖಂಡರು ಅವತ್ತೋಗಿ ನಾವು ಪತ್ರಿಕಾಗೋಷ್ಠಿ ಕರೆದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಒಂದು ಅವಾಚ್ಯ ಶಬ್ದದ ಬಗ್ಗೆ ನಾವು ನಿಮ್ಮನ್ನ ಪ್ರಶ್ನೆ ಮಾಡಿದಾಗ, ಮಾಧ್ಯಮದ ಮುಖಾಂತರ ಪ್ರಶ್ನೆ ಮಾಡಿದಾಗ, ಇಡೀ ಚಿಕ್ಕಬಳ್ಳಾಪುರ ಅಲ್ಲ, ಇಡೀ ರಾಜ್ಯದ ಜನತೆ ನಿಜವಾಗ್ಲೂ ಬಹಳ ಹೆಚ್ಚು ಕಮ್ಮಿ ಯೋಚನೆ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಸುಧಾಕರ್ ಅವ್ರಿಗೆ ಒಂದು ಒಳ್ಳೆ ಹೆಸರಿದೆ ರಾಜ್ಯದಲ್ಲಿ, ಅವ್ರ ತಂದೆಯವ್ರಿಗೆ ಅವ್ರಿಗಿಂತ ಹೆಚ್ಚು ಹೆಚ್ಚು ಹೆಸರಿದೆ. ಯಾಕಂತ ಹೇಳಿದ್ರೆ ಅವ್ರು ತುಂಬ ಹಿರಿಯರು. ನಮ್ಮ ಶಿವಾನಂದ್ ಸರ್ ಅವ್ರು ಮೊನ್ನೆ ಹೇಳಿದ್ರು, ಜೆ.ಎಚ್. ಪಟೇಲ್ರ ಹತ್ರ ಕೆಲಸ ಮಾಡಿದ್ದಾರೆ, ದೇವೇಗೌಡರ ಹತ್ರ ಕೆಲಸ ಮಾಡಿದ್ದಾರೆ, ಆಮೇಲೆ ಕೆ.ಬಿ. ಪಿಳ್ಳಪ್ಪನವ್ರ ಹತ್ರ ಕೆಲಸ ಮಾಡಿದ್ದಾರೆ. ಅಂತ ಒಂದು ವ್ಯಕ್ತಿ ಬಗ್ಗೆ ಈ ರೀತಿ ಮಾತಾಡಬಾರ್ದಿತ್ತು ಅಂತೇಳಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಶಿವಾನಂದ್ ಅವ್ರು ಮೊನ್ನೆ ಹೇಳಿದ್ರು. ನಿಜವಾಗ್ಲೂ ನಾನು ಹೇಳಕ್ ಬಯಸ್ತೀನಿ, ನಾಳೆ ಬನ್ನಿ ಪ್ರದೀಪ್ ಈಶ್ವರ್ ಅವರೇ, ನಮ್ಮದು ಘೋಷಣೆ ಆಗೋದಿದೆ, ತಾವು ಅಲ್ಲಿಗೆ ಬರಬೇಕು. ನಾವು ನಿಮ್ಮಿಂದ ಏನೇನು ಕೆಲಸಗಳು ತಗೊಂಡಿದ್ದೀವೋ ತಾವಲ್ಲಿ ಮೀಡಿಯಾದ ಮುಖಾಂತರ ಹೇಳ್ಬೇಕು. ನಾವೇನೂ ಕೆಲಸ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಒಂದು ಚಾಲೆಂಜ್ ಸ್ವೀಕಾರ ಮಾಡಿ.
ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಜನತೆ ನಿನ್ನ ಮೇಲೆ ದಂಗೆ ಏಳುತ್ತಾರೆ, ತಕ್ಕ ಪಾಠ ಕಲಿಸುತ್ತಾರೆ. ನಿಮ್ಮ ಚೇಲಾಗಳಿಗೆ ಹೇಳಿ, ಇದೇ ರೀತಿ ಮಾತನಾಡಿದರೆ ಸರಿ ಇರುವುದಿಲ್ಲ. ಮೊದಲು ನಿಮ್ಮ ತಂದೆ ತಾಯಿಗಳಿಗೆ ಊಟ ಹಾಕಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನೀನು ನಮ್ಮ ಮೇಲೆ ಬರುವುದು ಬಿಟ್ಟು ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡಿ ಎಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾವು ನಮ್ಮ ಸಂಸದ ಸುಧಾಕರ್ ಅವರು ಹೇಳಿದಂತೆ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮಾಡುತ್ತೇವೆ. ಚಿಕ್ಕಬಳ್ಳಾಪುರವನ್ನ ಸಂಸದ ಸುಧಾಕರ್ ಅಭಿವೃದ್ಧಿ ಮಾಡುತ್ತಾರೆ. ಮುಂದಿನ ದಿನಗಳಲ್ಲಿ ರಿಪೋರ್ಟ್ ಕಾರ್ಡ್ ಇಟ್ಟುಕೊಂಡು ಮತವನ್ನ ಕೇಳುತ್ತೇವೆ ಎಂದು ತಿಳಿಸಿದರು.
ಸಂಸದರಿಗೆ ಹೆಂಗೆ ಅಭಿಮಾನಿಗಳ ವರ್ಗ ಇದೆಯೋ ನನಗೂ ಒಂದು ಅಭಿಮಾನಿಗಳ ವರ್ಗ ಇದೆ. ನಾನು ಅವ್ರು ಏನು ಪ್ರೆಸ್ ಮೀಟ್ ಮಾಡಿದ್ರು ನಾನು ಗೊತ್ತಿಲ್ಲ. ನನಗೆ ನಿನ್ನೆ ಪ್ರೆಸ್ ಮೀಟ್ ಬಗ್ಗೆನೂ ನನಗೆ ಐಡಿಯಾ ಇಲ್ಲ. ಅವರೇನೋ ಪ್ರೆಸ್ ಮೀಟಲ್ಲಿ ನನಗೆ ಕೆಲವು ಮುಖಂಡರು ಫೋನ್ ಮಾಡಿ, ಸರ್ ನಿಮ್ಮ ತಂದೆ ಹೇಗೆ ಆತ್ಮಹತ್ಯೆ ಮಾಡಿಕೊಂಡ್ರು ಇದ್ರ ಬಗ್ಗೆ ಮಾತಾಡಿದ್ರು. ಹಣ ಬಿಟ್ಟು ಬಿಡಿ ಅಣ್ಣ, ಏನು ಮಾಡೋಕ್ಕಾಗುತ್ತೆ. ಬಟ್ ಅವರು ಏನು ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರು ಅಂತ ಆಕ್ರೋಶದಲ್ಲಿ ಮಾತಾಡಿದ್ದಾರೆ. ನೋಡಿ, ಇದು ಕಾಂಗ್ರೆಸ್ ಭದ್ರಕೋಟೆ. ಕಾಂಗ್ರೆಸ್ ಪಕ್ಷದ ಜೊತೆ ಎಲ್ಲ ಸಮುದಾಯಗಳು ಇದೆ, ಸಾಮಾಜಿಕ ನ್ಯಾಯ ಇದೆ. ನಾನೊಬ್ಬ OBC ಸಮುದಾಯದ ಹುಡುಗ. 50 ವರ್ಷ ಆದಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಒಂದು OBC ಸಮುದಾಯದ ಹುಡುಗ MLA ಆಗಿದ್ದಾನೆ. ಫೈಟ್ ಯಾರಿಗೆ? ನನಗೂ ಸಂಸದರಿಗೆ. ರಾಜಕಾರಣದಲ್ಲಿ ಕೌಂಟ್ರು ಕೊಟ್ರೇನೆ ಅವ್ರು ನಮ್ಮ ಬಗ್ಗೆ ಮಾತಾಡ್ತಾರೆ, ನಾವು ಅವ್ರ ಬಗ್ಗೆ ಮಾತಾಡ್ತೀವಿ. ಹೀಗೆ ರಾಜಕಾರಣ ನಡೆಯೋದು. ನಾವಿಬ್ಬರು ಮಾತಾಡ್ಕೊಳ್ಳುವಾಗ ಅವ್ರು ಯಾವುದೋ ಏನೋ ಹೇಳ್ತಿದ್ರಣ್ಣ, ಏನೋ ಸ್ಕ್ರಿಪ್ಟ್ ಬರೆದು ಕಳಿಸಿದ್ರು, ಪೆರೇಸಂದ್ರ ಮನೇಲಿ ಸ್ಕ್ರಿಪ್ಟ್ ರೆಡಿ ಆಗುತ್ತೆ. ಶಾಸಕರ ತಂದೆ ಆತ್ಮಹತ್ಯೆ ಬಗ್ಗೆ ಅವ್ರು ಪ್ರಶ್ನೆ ಕೇಳಿದ್ದಾರೆ. ಚುನಾವಣೆ ಟೈಮಲ್ಲೂ ಇದೇ ಮಾತಾಡಿದ್ರು. ನನ್ನ ಅಭಿಮಾನಿಗಳು ಕೆರಳ್ತಾರೆ.